ಸರ್ ನಮಸ್ಕಾರ ಸರ್.
ನಮಸ್ಕಾರ, ಯಾರು?
ಸರ್, ನಾನು ಸಂಗಮೇಶ್ ಡಿಗ್ಗಿ ಅಂತೇಳಿ ಸರ್, sindagi ಯಿಂದ ಪತ್ರಕರ್ತ.
ಹಾಂ, ಹೇಳ್ರಿ.
ಸರ್, ಇದು sindagi ಯಲ್ಲಿ eight forty two two into bar two the ಸಮಸ್ಯೆಯನ್ನು ತಾವು ತಮ್ಮ ಸಂಸದರ ಕಡೆಯಿಂದ ಯಾವ ರೀತಿ ಅವರಿಗೆ ಪರಿಹಾರಾತ್ಮಕ ಕ್ರಮ ಸೂಚನೆ ಸೂಚನೆ ಮಾಡ್ತೀರಿ ಸರ್?
ಅದು ಯಾವ ಯಾವ ಅಲ್ರಿ, ಎಸ್ I ಯಾವ ಯಾವ ಇದ್ರ ಪ್ರಕಾರ ಏನು ಏನು ಕ್ರಮ ತಗೋಬೇಕು ಎದ್ರ ಸಲುವಾಗಿ? ಅದನ್ನ ಹೇಳ್ರಿ, ಒಂದು ಜರ ಬಿಡಿಸಿ ಹೇಳ್ರಿ ಏನು.
ಅವರು ಅಲ್ಲಿ ಈಗ ಅಲ್ಲಿ ಅಲ್ಲಿ ಅಲ್ಲಿದ್ದಂಥ ವಾಸ ಮಾಡ್ತಿರ್ತಕ್ಕಂಥ ಎಂಬತ್ನಾಲ್ಕು ಕುಟುಂಬಗಳನ್ನು ಮಾನ್ಯ ಹೈಕೋರ್ಟ್ ಆದೇಶದ ಮೇರೆಗೆ ಅಲ್ಲನ್ನು ತೆರವುಗೊಳಿಸಲಾಗಿದೆ.
ಹಾಂ, ಅದು ನೋಡಿರಿ, ಅದು ಎಂ ಪಿ ಕಡೆಯಿಂದ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಆದರೆ ಕೇಂದ್ರ ಸರ್ಕಾರದ್ದು ಈ ಮನೆ ಮನೆ ಏನದಾವಲ್ಲ ಅದನ್ನು ಹಾಕಿಸ್ಬೋದು ನೋಡಪ್ಪ ಅಷ್ಟೇ.
ಹಾಂ,
ಅದು ಬಿಟ್ಟರೆ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ, ಗೊತ್ತಾಯ್ತಾ?
ಈಗ ಕರ್ನಾಟಕ ಸರ್ಕಾರವು ಪ್ಲಸ್ ಭಾರತ ಸರ್ಕಾರವು ಜಂಟಿಯಾಗಿ ಯಾವುದಾದ್ರೂ ಒಂದು ಯೋಜನೆಯಿಂದ ರೂಪಿಸಿ ಅಲ್ಲಿ ಏನಾದರೂ ಅವರಿಗೆ ಪರಿಹಾರಾತ್ಮಕ ಕ್ರಮ ಕೈಗೊಳ್ಬೋದಾ ಸರ್?
ಸರಿ, ಅದೇ ನೋಡೋಣ, ವಿಚಾರ ಮಾಡೋಣ. ಹಾಂ, ಆದರೆ ಕೇಂದ್ರ ಸರ್ ಅಲ್ಲಿ ಇದಕ್ಕೆ ರಾಜ್ಯ ಸರ್ಕಾರದಾಗ ಏನು ರೊಕ್ಕ ಇದೆಯಾ ರಾಜ್ಯ ಸರ್ಕಾರದಾಗ?
ಹಾಂ ಸರ್.
ಹಾಂ, ನೀವು ಪತ್ರಿಕಾ ಮಿತ್ರರು ನೋಡಿದ್ರೆ ಏನೇನಾಗ್ಯದ ಹಣೆ ಬರ ಈ ರಾಜ್ಯದ್ದು.
ಹಾಂ ಸರ್.
ಒಂದು ರೋಡ, ಒಂದು ಸಮಾಧಾನ ಅದ, ಒಂದು ಏನು ಏನದ ಹೇಳಿ ನೋಡೋಣ.
ಹಾಂ ಸರ್.
ಹಾಂ, ಮತ್ತು ಇಂಥದ್ರ ರೊಕ್ಕ ಕೊಡ್ತಾರ ಅವ್ರು? ನಾವು ಎಂತೆಂಥ ಹಾಂ,
ಸರಿ ಸರ್, ಇವರು ಈಗ ಕರ್ನಾಟಕ ಸರ್ಕಾರದ ಕಡೆ ಹಣ ಇಲ್ಲ, ಅವರೇನೋ ಹಣ ಬಿಡುಗಡೆ ಮಾಡೋದಿಲ್ಲ ನೀವು ಹೇಳ್ತಾ ಇದ್ರು, ಓಕೆ. ಈಗ ತಾವು ಎಂ ಪಿ ಸರ್, ಸಂಸದರು, ತಮ್ಮ ಕಡೆಯಿಂದ ಏನಾದರೂ ಪರಿಹಾರಾತ್ಮಕ ಕ್ರಮ?
ಏ ನಮ್ಮ ಕಡೆದು ಏನು ಬರ್ತದೆ ರೀ? ಎಂ ಪಿ ಫಂಡ್ನಾಗ ರೊಕ್ಕ ಕೊಡ್ಲಕ್ಕೆ ಬರ್ತದ?
ಹಾಂ
ನೀವು ಭಾರಿ ವಿಚಿತ್ರ ಅದೀರಪ್ಪ. ಏ ಅಲ್ರಿ, ಇಂಡಿವಿಜುವಲ್ ಬರೋದಿಲ್ಲ, ಸಾಮಾಜಿಕವಾಗಿ ಇದ್ದದ್ದು ಬರ್ತದ.
ಹಾಂ
ಅದ್ರಾಗ ಏನು ನಮ್ಮ ಎಂ ಪಿ ಫಂಡ್ನಾಗ ಮಣ್ಣು ಇರ್ತದ ಭಾಳ. ಆದ್ರೆ ಇನ್ನೇನು ಕೇಂದ್ರ ಸರ್ಕಾರದಿಂದ ಮನೆ ಕೊಡ್ರಪ್ಪ ಅಂತ ಹೇಳಿ ಪ್ರಯತ್ನ ಮಾಡಿ ಕೊಡಿಸ್ಬೋದಪ್ಪ ಅಷ್ಟೇ.
ಹಾಂ ಸರ್. ಈಗ ಹಾಗಾದ್ರೆ ಅವರಿಗೆ ಪರಿಹಾರ ಹೇಗಾಗುತ್ತೆ ಸರ್?
ಅದ್ರಾಗ ಅದ್ರ ಪರಿಹಾರ ರೀ
ಈಗ ಅವರಿಗೆ ಪಾಪ ಅವರು ಮನೆಯನ್ನು ಕಳ್ಕೊಂಡಿದ್ದಾರೆ ಸರ್, ಅದು ಹಿಂದೆ ಈ ಹಿಂದೆ ಮಾಡ್ತಕ್ಕಂಥ ಪುರಸಭೆ ಅಧಿಕಾರಿಗಳು.
ಅದೇ ರೀ, ಎಲ್ಲ ಕಳ್ಕೊಂಡಾರ. ನಿಮ್ಕಿಂತ ಹೆಚ್ಚು ನಿಮ್ಕಿಂತ ಹೆಚ್ಚು ನಮಗೂ ಬ್ಯಾನ್ ಅದ, ನಾವು ದಲಿತರದಿದ್ದೇವು, ಬ್ಯಾನ್ ಅದ.
ಹಾಂ ಹಾಂ
ಬ್ಯಾನ್ ನಮಗೆ ಭಾಳ ಬ್ಯಾನ್ ಅದ. ಅಥವಾ ನಮ್ಮ ಸಮಾಜದವ್ರು ಅಂತ ಹೇಳಿದ್ರೆ ಕಾನೂನು ಬಿಟ್ಟು ಮಾಡ್ಲಿಕ್ಕೆ ಬರುದಿಲ್ಲ.
ಹಾಂ
ಕಾನೂನಿನ ಚೌಕಟ್ಟಿನೊಳಗೆ ಏನು ಸಾಧ್ಯದೋ ಅದು ಮಾಡ್ಲಿಕ್ಕೆ ಮಾಡ್ತೇವೆ ಅಷ್ಟೇ.
ಹಾಂ ಸರ್.
ಹ್ಞೂ, ಸರಿಪ್ಪ.
Okay sir, thank you thank you.